ಹೆಲ್ಲೋ ಬ್ರದರ್ಸ್ ಆ್ಯಂಡ್ ಸಿಸ್ಟರ್ಸ್, ಎಲ್ರಿಗೂ ನಮಸ್ಕಾರ. ರೂಪ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ಹೃದಯ ಸಾಮ್ರಾಟ್ Ep 16. ಇದನ್ನೆಲ್ಲ ಅವ ನೋಡಿದ್ನಾ ತಿಳಿಯದು. ಆದರೆ ಹತ್ರದಲ್ಲೇ ಹೃದಯಳ ಹೃದಯಕ್ಕೆ ಬಿರುಗಾಳಿ ಬೀಸಲು ಬರುತ್ತಲಿತ್ತು. ಬೆಳಗ್ಗಿನ ಜಾವ 5ರ ಸುಮಾರು. ಸಾಮ್ರಾಟ್ ಫೋನ್ ಒಂದೇ ಸಮ ಬಡಿದುಕೊಳ್ತಲೇ ಇತ್ತು. ಎಚ್ಚರವಾಗಿದ್ದು ಹೃದಯಾಳಿಗೆ ಮೊದಲು. ಪರದೆಯ ಮೇಲೆ ಪಂಚಮಿ ಅಂತೇಳಿ ಅವಳ ಫೋಟೋ ಕಾಣಿಸ್ತು. ಇಷ್ಟೊತ್ತಿನಲ್ಲಿ ಯಾವ ಹುಡುಗಿ ಮಾಡಿರಬಹುದು ಯೋಚಿಸುತ್ತಾ ಸುಮ್ಮನೆ ಕುಳಿತವಳು ಮತ್ತೊಮ್ಮೆ ಫೋನ್ ಬಡಿದುಕೊಳ್ಳಲು ಶುರು ಮಾಡಿತು. ಮಿಸ್ಟರ್ ಸಾಮ್ರಾಟ್, ಮಿಸ್ಟರ್ ಸಾಮ್ರಾಟ್ 3-4 ಬಾರಿ ಕೂಗಿದ್ರೂ ಅವನಿಗೆ ಎಚ್ಚರವಾಗಲಿಲ್ಲ. ಕಾರಣ ಎಚ್ಚರವಿದ್ರೂ ಏಳಬಾರ್ದೆಂದು ಮನಸ್ಸಲ್ಲಿತ್ತೇನೋ ನಾ ಕಾಣೆ. ಅವಳು ಒಂದೇ ಸಮ ಕರೆದದ್ದು ಕೇಳಿ ಎದ್ದವ, ಏನಿಂದು ಬೆಳಗ್ಗೆ ಬೆಳಗ್ಗೆ ಮಲ್ಗೋಕ್ಕೂ ಬಿಡಲ್ಲ ಜೋರಾಗಿ ಗದರಿದವನು ಮತ್ತೊಮ್ಮೆ ಮುಸುಕೆಳೆದು ಮಲಗಲು ಹೊರಟ. ಯಾರೋ ಪಂಚಮಿ ಕಾಲ್ ಮಾಡ್ತಿದ್ದಾರೆ. ತಂಗಿ ಹೆಸರು ಕೇಳಿ ಕಿವಿ ನೆಟ್ಟಗಾದವು. ಆದರೆ ಇವಳ ಮುಂದೆ ತಂಗಿಯ ಜೊತೆಗೆ ಮಾತನಾಡಲಿಲ್ಲ ಅವ. ಫೋನ್ ಸೈಲೆಂಟ್ಗಾಕಿ ಮಲಗ್ದ. ಸಾಮ್ರಾಟ್, ಸಾಮ್ರಾಟ್ ಮತ್ತೊಮ್ಮೆ ಅವಳ ಧ್ವನಿ ಕೇಳಿ, ಒಂದು ಕೊಟ್ಟ ಅಂದರೆ ಬಿದ್ಕೊಳ್ಳೆ ಸುಮ್ಮನೆ, ಸಾಮ್ರಾಟ್ ಸಾಮ್ರಾಟ್ ಅಂತೆ, ನಿದ್ರೆ ಮಾಡೋಕ್ಕೂ ಬಿಡಲ್ಲ ಗೊಣಗುತ್ತಾ ಅವಳ ಮಾತು ಕೇಳಲು ತಾಳ್ಮೆ ಇಲ್ಲದಂತೆ ನುಡಿದು ಮಲಗಿದ. ಈ ಬಾರಿ ಅವನ ಮಾತಿಗೆ ಹೆದರಿದವಳು ಒಂದೆಜ್ಜೆ ಹಿಂದೆ ಸರಿದು ಬಿಟ್ಲು. ನಡುಗುವ ಧ್ವನಿಯಲ್ಲೇ ಅದೂ ಅಂದಳಷ್ಟೇ. ಮತ್ತೆ ಉಸಿರು ಆಚೆ ಬರಬಾರ್ದು, ಸುಮ್ಮನೆ ಬಿದ್ಕೋ. ಅವನು ಮಲಗಿಕೊಂಡ. ಮುಗುಳ್ನಕ್ಕವನು ಅತ್ತ ಕಡೆ ತಿರುಗಿದ್ದ. ಅಳು ಬಂತವಳಿಗೆ. ಸ್ಕೂಲ್ ಕಾಲೇಜಿನಲ್ಲಿ ಯಾರಾದರೂ ಜೋರಾಗಿ ಸೀನಿದ್ರೆ ಸಾಕು ಗಾಬರಿಪಟ್ಟು ಅಳಲು ಪ್ರಾರಂಭಿಸುತ್ತಿದ್ದವಳು ಇನ್ನು ಇವನ ಈ ರೀತಿ ವರ್ತನೆ ಅವಳಿಗೆ ಇನ್ನಿಲ್ಲದ ಭಯ ಹುಟ್ಟಿಸಿತ್ತು. ಸುಮ್ಮನೆ ಮುದುರಿ ಮಲಗಿದ್ಲು. ಆದರೆ ಭಯಕ್ಕೆ ನಿದ್ರೆ ಆವರಿಸಲೇ ಇಲ್ಲ. ಬರೀ ಅವನ ಕೋಪದ ಮುಖವೇ ಕಣ್ಮುಂದೆ ಬಂತು. ನಂತರ ಅವಳಿಗವಳೆ ಸಮಾಧಾನ ಮಾಡಿಕೊಂಡ್ಳು. ನಿದ್ರೆ ಮಂಪರು ಅನಿಸುತ್ತೆ, ಅರ್ಧ ನಿದ್ರೆಯಲ್ಲಿ ಹೀಗೆ ಅಲ್ವಾ, ಎಲ್ರಿಗೂ ಕೋಪ ಸಹಜ. ಹೌದು, ಈ ಪಂಚಮಿ ಯಾರು? ತಲೆಯಲ್ಲಿ ಮತ್ತೊಂದು ಯೋಚನೆ ಕೊರೆಯಲು ಶುರುವಾಯಿತು. ಬೆಳಗ್ಗೆ ಅವನು ಎದ್ದದ್ದು 9ಕ್ಕೆ. ಅಷ್ಟೊತ್ತಿಗೆ ನಮ್ಮ ಹುಡುಗಿ ಎದ್ದು ಮನೆ ಕೆಲಸ ಮುಗಿಸಿ ಫ್ರೆಶ್ ಆಗಿ ಅಡುಗೆ ಮನೆಯ ಬಾಗಿಲಲ್ಲಿ ಇವನು ಏಳುವುದನ್ನೇ ಕಾಯುತ್ತಾ ನಿಂತಳು. 9ಕ್ಕೆ ಅವನಿಗೆ ಎಚ್ಚರವಾಯಿತು ಅನ್ನೋದು ಶುದ್ಧ ಸುಳ್ಳು. ಎದ್ದವನು ಟೈಮ್ ನೋಡಿ ಬಾತ್ರೂಮ್ಗೆ ಓಡಿದ. ಅವಸರವಸರವಾಗಿ ಸ್ನಾನ ಮುಗಿಸಿ ಬಂದವನ ಮುಂದೆ ಅವನ ವಸ್ತುಗಳೆಲ್ಲ ಸಿದ್ಧವಾಗಿದ್ವು. ಅವನನ್ನು ಬರೀ ಮೈನಲ್ಲಿ ನೋಡಿದ ಹೃದಯ ಅಂತೂ ಪೂರ್ತಿ ಬೆವತ್ತು ಬಿಟ್ಲು. ಕಾರಣ ಮೊದಲನೇ ಬಾರಿ ಹುಡುಗ ಅವಳ ಮುಂದೆ ಈ ರೀತಿ ಬಂದರೆ ಅವನೇನು ಇಂದು ಯಾವುದೇ ಅಂಜಿಕೆ ಇಲ್ಲದೆ ಬಂದ. ಕಾರಣ ಅವನಿಗೂ ತಿಳಿಯದು. ಅವನ ಕೂದಲನ್ನು ಒಮ್ಮೆ ಆ ಕಡೆ ಈ ಕಡೆ ಮಾಡಿದ. ಆ ನೀರ ಬಿಂದು ಅವಳ ಮುಖಕ್ಕೂ ಚಿಮ್ಮಿತು. ಮೊದಲನೇ ಬಾರಿ ಅವಳ ಮನದಲ್ಲಿ ಎಂಥದೋ ಹೊಸ ಹೊಸ ಭಾವನೆ ಸೃಷ್ಟಿಯಾದಂತಾಯಿತು. ಅದು ಯಾಕೆ ಹೀಗೆ ಆಕೆಯೂ ಅರಿಯಳು. ಅವನನ್ನು ನೋಡುವುದರಲ್ಲೇ ತಲ್ಲೀನಳಾದ ಆಕೆಯನ್ನು ಎಚ್ಚರಿಸಲು ಅವನ ಗದರುವಿಕೆಯ ಧ್ವನಿಯೇ ಬೇಕಾಯಿತು.
ಅವಳು ನೋಡುತ್ತಿರುವುದು ಅರಿತವನು ಇರುಸುಮುರುಸುಗೊಂಡ. ಯಾಕೆ, ಏನಾದರೂ ಬೇಕಿತ್ತಾ ಅನ್ನುವ ಅವನ ದೊಡ್ಡ ಧ್ವನಿಗೆ ಎಚ್ಚೆತ್ತ ಹೃದಯ ತಲೆ ಅಡ್ಡಡ್ಡ ತಿರುಗಿಸಿ ನಂತರ ಉದ್ದುದ್ದ ತಿರುಗಿಸಿದ್ಲು. ಹ್ಞೂ ನಾ ಊಹುನಾ? ಅವನಿಗೆ ಕನ್ಫ್ಯೂಸ್ ಆಗೋಯ್ತು. ಅವಳನ್ನೇ ಕೊಂಚ ಕೋಪದಲ್ಲಿ ನೋಡಿದ. ಅದೇನಿಲ್ಲ, ಸಾರಿ ಮಿಸ್ಟರ್ ಸಾಮ್ರಾಟ್, ಬನ್ನಿ ಟಿಫನ್ ಮಾಡಿ. ಬೇಡ, ನನಗೆ ಟೈಮ್ ಆಯಿತು ಹೇಳಿ ಹೋಗ್ತೀನಿ ಅಂತ ತಿಳಿಸದೆ ದಡ ದಡ ನಡೆದು ಬಿಟ್ಟ. ವಿಪರೀತ ಬೇಸರವಾಯಿತು. ಕ್ಷಿತ್ನ ಮಾತನಾಡಿಸಬೇಕೆಂದು ಫೋನ್ ಕೇಳಲಿದ್ದಳು ಆಕೆ. ಆದರೆ ಅವನ ಸಿಡುಕು ಮೂತಿ ಕಂಡು ಸುಮ್ಮನಾಗಿದ್ಲು. ಮಿಸ್ಟರ್ ರೂಡ್, ನೀವು ಸಾಫ್ಟ್ ಆಗೋದು ಯಾವಾಗ? ಯೋಚಿಸುತ್ತಾ ಕುಳಿತವಳು ಮಾಡಿರುವ ಅಷ್ಟು ತಿಂಡಿ ಹೇಗೋ ನಾನೊಬ್ಬಳೇ ತಿನ್ನಲ್ಲ, ಯಾಕೆ ಸುಮನ್ ಮನೆಗೆ ಕೊಡಬಾರ್ದು? ಇವಳೇ ಬಾಕ್ಸ್ಗೆ ಹಾಕಿದವಳು ಸುಮನ್ ಆಟ ಆಡುವುದನ್ನು ಗಮನಿಸಿ ಅವನನ್ನು ಕರೆದ್ಲು. ಅವಳ ಬಳಿ ಹೋಗಿ ಬಾಕ್ಸ್ ಪಡೆದವನು ಖುಷಿಯಾಗಿ ತನ್ನ ಮನೆಗೆ ಹೊರಟ. ಇದನ್ನೆಲ್ಲ ನೋಡಿದ ಆಕಾಶ್ ಮತ್ತೆ ಕ್ಷಿತ್ ಹೃದಯ ಬಳಿ ಬಂದರು. ಮನೆ ಯಾವುದಾದ್ರೇನು, ಇಟ್ಟುಕೊಡುವ ವಿಶಾಲ ಮನಸ್ಸಿರಬೇಕು. ಅದು ಹೃದಯಾಳಿಗೆ ದುಪ್ಪಟ್ಟಿದೆ ಅಂದರೆ ತಪ್ಪಿಲ್ಲ. ಅವಳಿರುವ ಈ ಸ್ಥಿತಿಯಲ್ಲೂ ಅವಳ ಸ್ಥಿತಿ ಬಗ್ಗೆ ಅವಳೇನು ಯೋಚಿಸದೆ ಇನ್ನೊಬ್ಬರ ಕಷ್ಟಕ್ಕೆ ಮರುಗುವ ಗುಣ ಎಲ್ರಿಗೂ ಇರುವುದಿಲ್ಲ. ಕ್ಷಿತ್ ಬಾಗಿಲಿಗೆ ಬಂದು ನಿಂತ ಗೆಳೆಯನನ್ನು ನೋಡಿ ಸಂತೋಷ ತಡೆಯದಾದ್ಲು. ದಯಾ, ಹೇಗಿದೆಯಾ? ಅವನ ಕಣ್ಣಲ್ಲಿ ನೀರಾಡಿತು. ಎಂಥ ಮನೆಯಲ್ಲಿ ವಾಸ ಇವಳದು. ಒಬ್ಬ ಗೆಳೆಯನಾಗಿ ಅವನ ಆಲೋಚನೆ ಸರಿಯೇ. ನಾನು ತುಂಬ ಚೆನ್ನಾಗಿದ್ದೀನಿ, ನೀನು? ಅಪ್ಪ ಹೇಗಿದ್ದಾರೆ? ಅಣ್ಣ ಮನೆ ಹತ್ರ ಹೋಗಿದ್ದಾ? ಹಾಂ ಕಣೆ, ಎಲ್ಲರೂ ಚೆನ್ನಾಗಿದ್ದಾರೆ. ಮೊದಲು ಏನು ತಿಂಡಿ ಮಾಡಿದ್ಯಾ ತಗೊಂಡು ಬಾ, ನೋಡೋಣ ಹೇಗೆ ಮಾಡಿದ್ದಾಳೆ ನನ್ನ ದಯಾ ಅಂತ. ಆಕಾಶ್, ಅಬ್ಬಾ, ಇಲ್ಲಿ ನಾನು ಒಬ್ಬ ಇದ್ದೀನಿ. ಹೃದಯ, ಅಣ್ಣ ಕ್ಷಮಿಸಿ, ಕೂತ್ಕೊಳ್ಳಿ, ಇಬ್ಬರು ಟಿಫನ್ ತರ್ತೀನಿ ಅಂತ ಅಡುಗೆ ಮನೆಗೆ ನುಗ್ಗಿದವಳಿಗೆ ನೆನಪಾಯಿತು ಮಾಡಿರುವುದೆಲ್ಲ ಸುಮನ್ಗೆ ಕೊಟ್ಟು ಕಳಿಸಿದೆ ಎಂದು. ಅವರ ಮುಂದೆ ಸಪ್ಪಗೆ ಬಂದು ನಿಂತವಳ ನೋಡಿ ನಕ್ಕು ತಂದಿದ್ದ ಪಾರ್ಸೆಲ್ ಅವಳ ಮುಂದಿಡಿದ. ಇದೇನು? ಓಪನ್ ಮಾಡು, ತಗೋ ಇದು ಫ್ರೂಟ್ಸ್ ಮತ್ತು ಸ್ನ್ಯಾಕ್ಸ್. ಇದೆಲ್ಲ ಏನಕ್ಕೆ ತರ್ಲಿಕ್ಕೆ ಹೋದ್ರಿ? ಸಂಕೋಚ ಪಟ್ಟವಳನ್ನು ದೂರ ದೂರನೇ ನೋಡಿದ ಕ್ಷಿತ್. ಆಯ್ತು ಆಯಿತು, ಸಾರಿ, ಕೊಡಿಲ್ಲಿ. ಅದನ್ನು ಪಡೆದು ಒಳಗಿಟ್ಟು ತಂದಿದ್ದ ಟಿಫನ್ ಮೂವರಿಗೂ ಬಡಿಸಿ ಜೊತೆಗೆ ಮೂವರು ತಿಂದರು. ಆಕಾಶಣ್ಣ, ನಾನು ನಿಮ್ಮನ್ನು ಏನೋ ಕೇಳಬೇಕು. ಟಿಫನ್ ತಿಂದು ಹೊರಗೆ ಮಾತನಾಡುತ್ತಿದ್ದವರನ್ನುದ್ದೇಶಿಸಿ ನುಡಿದ್ಲು. ಹೇಳು ಹೃದಯ. ಅವಳ ಮುಂದೆ ಬಂದು ನಿಂತ ಆಕಾಶ್ ಕೇಳಿದ್ದ. ಅಣ್ಣ, ನಾನು ನಿಮ್ಮಲ್ಲಿ ಒಂದು ವಿಷಯ ಕೇಳ್ತೀನಿ, ಉತ್ತರ ಮಾತ್ರ ಪ್ರಾಮಾಣಿಕವಾಗಿ ನೀಡಬೇಕು. ಓಕೆ, ಕೇಳು. ಸಾಮ್ರಾಟ್ ಯಾವುದಾದ್ರೂ ಹುಡುಗಿನ ಪ್ರೀತಿಸ್ತಿದ್ದಾರಾ ಅಥವಾ ಮುಂಚೆ? ಅವನಿಗೆ ತಕ್ಷಣ ನಗು ಬಂದ್ಬಿಡ್ತು. ಎಂಥ ಪ್ರಶ್ನೆ ಕೇಳ್ತಿದ್ಯಾ ಅಂದರೆ, ನೀನು ನಮ್ಮ ಪ್ರೊಫೆಷ್ನಲ್ ಭಾಷೆ ಯೂಸ್ ಮಾಡೋದಾದರೆ ಅಕೌಂಟ್ಸ್ ಮೀನಿಂಗ್ ಗೊತ್ತಿಲ್ಲದವನಿಗೆ ಒಂದು ಕಂಪನಿ ಅಕೌಂಟಿಂಗ್ ಕೊಟ್ಟಿದ್ರಂತೆ ಹೇಳಿ ಜೋರಾಗಿ ನಕ್ಕ. ಅಣ್ಣ, ನಿಮಗೆ ತಮಾಷೆ ಆದರೆ ನಾನು ಕೇಳ್ತಾ ಇರೋದು ಸೀರಿಯಸ್ ಆಗಿ, ಹುಸಿ ಕೋಪದಲ್ಲಿ ನಗುತ್ತಾ ನುಡಿದಳು. ಅವಳಿಗೆ ಅವನ ಧಾಟಿಯಲ್ಲೇ ಅರ್ಥವಾಗಿತ್ತವಳಿಗೆ. ಇಲ್ಲಮ್ಮ, ಇವನು ನೋಡೋಕೆ ಮಾತ್ರ ಸ್ಮಾರ್ಟ್, ಹಾಗಿದ್ರೆ ಸಾಕಾ? ಒಂದು ಮುಗುಳು ನಗು ಬೇಡವಾ? ಇವನು ಒಂದು ನಗು ಸಾಕು, ಎಂಥವ್ರನ್ನ ಬೇಕಾದರೂ ಸೆಳೆದು ಬಿಡ್ತಾನೆ. ಆದರೆ ಆ ನಗು ಮಾತ್ರ ಮನೆಯಲ್ಲಿ ಫ್ರೆಂಡ್ಸ್ ಹತ್ರ ಮಾತ್ರ, ಅದು ಬಿಟ್ಟರೆ ಅವ ಆಚೆ ನಗಾಡಿದ್ದೇ ಇಲ್ಲ. ಯಾವುದಾದ್ರೂ ಹುಡುಗಿ ಇವನ ಆಟಿಟ್ಯೂಡ್ ನೋಡಿ ಇಷ್ಟಪಟ್ಟರೂ ಇವನು ಯಾರ ಕಡೆನೂ ನೋಡಿದವನಲ್ಲ. ಹುಡುಗಿರ ವಿಷಯದಲ್ಲಿ ಪಕ್ಕಾ ಗೋಲ್ಡ್.
ಗೆಳೆಯನ ಬಗ್ಗೆ ಸ್ವಲ್ಪ ಹೆಚ್ಚೇ ಅನ್ನುವಷ್ಟು ಬಿಲ್ಡಪ್ ಕೊಟ್ಟ ಆಕಾಶ್. ಹೌದಾ? ಹೇಳಿದವಳ ಕಣ್ಣರಳಿದ್ದು ಇಬ್ಬರೂ ಗಮನಿಸಿದ್ರು. ಮತ್ತೆ ಪಂಚಮಿ ಅಂದರೆ ಯಾರು? ಈಗವನಿಗೆ ಏನು ಹೇಳಬೇಕು ಗೊತ್ತಾಗಲಿಲ್ಲ. ಕಾರಣ ಮನೆಯವರ ಬಗ್ಗೆ ಹೇಳಿದ್ದಾನಾ ಇಲ್ವಾ? ಹೇಳಿದರೆ ಎಷ್ಟು ಮಾತ್ರ ಹೇಳಿದ್ದಾನೆ? ಪಂಚಮಿ ಬಗ್ಗೆ ಎಷ್ಟು ಹೇಳಿದ್ದಾನೆ? ನಾನೊಂದು ಹೇಳಿ ಅವನೊಂದು ಹೇಳಿ ಅದಿನ್ನೊಂದಾದರೆ ಮತ್ತೆ ನನ್ನ ಬುಡಕ್ಕೆ ಬರ್ತಾರೆ ದುರ್ವಾಸ ಮುನಿಗಳು. ಏನು ಮಾಡೋದು ಯೋಚಿಸುತ್ತಿದ್ದವನ ಮುಂದೆ ಉತ್ತರ ಕೂಡ ಅವಳೇ ನೀಡಿದ್ಲು. ಅದು ಬೆಳಗ್ಗೆ ಕಾಲ್ ಬಂತು, ಸಾಮ್ರಾಟ್ ರಿಸೀವ್ ಮಾಡಲಿಲ್ಲ ಅದಕ್ಕೆ. ಸ್ವಲ್ಪ ನಿರಾಳವಾದ ಅವನು. ಅವಳು ಸಾಮ್ರಾಟ್ ತಂಗಿ, ಚಿಕ್ಕಪ್ಪನ ಮಗಳು, ಅಷ್ಟನ್ನು ಸತ್ಯವೇ ಹೇಳಿದ. ಮತ್ತೆ ಯಾಕೆ ಕಾಲ್ ಪಿಕ್ ಮಾಡಲಿಲ್ಲ? ಅದನ್ನು ನಿಮ್ಮ ಪತಿದೇವ್ರ ಬಳಿಯೇ ಕೇಳಬೇಕು. ಏನೋ ನಾಚಿಕೆ ಆವರಿಸಿತು. ಕ್ಷಿತ್, ದಯಾ, ನಿಂಗೆ ಈ ಮನೆ ಅಡ್ಜಸ್ಟ್ ಆಗತ್ತಾ? ಕಷ್ಟ ಆಗಲಿಲ್ವಾ? ಇಲ್ಲಿ ಎಲ್ಲ ಕೆಲಸ ನೀನೇ ಮಾಡಬೇಕು. ಇಲ್ಲ ಕ್ಷಿತ್, ನನಗೆ ಏನೂ ಕಷ್ಟ ಆಗಿಲ್ಲ. ಇನ್ಫ್ಯಾಕ್ಟ್ ನನಗೆ ಇವಾಗಿನ್ನೂ ಚೆನ್ನಾಗಿ ಅರ್ಥ ಆಗ್ತಿದೆ ಪ್ರಪಂಚ ಏನು ಅನ್ನೋದು ಹಾಗೂ ಯಾವ ಥರ ಜೀವನ ನಡೆಸ್ಬೇಕು ಅನ್ನೋದು. ಯಾಕಂದರೆ ದಾರಿಯಲ್ಲಿ ಎಷ್ಟೋ ಜನ ಇರಲು ಮನೆ ಇಲ್ಲದೆ ಬೀದಿ ಬೀದಿಯಲ್ಲಿ ಜೀವನ ನಡೆಸ್ತಾರೆ. ಅಷ್ಟೇ ಯಾಕೆ, ಈ ವಠಾರದಲ್ಲೇ ನೋಡು, ಎಷ್ಟೋ ಜನಕ್ಕೆ ಒಂದೊತ್ತಿನ ಊಟಕ್ಕೂ ಇಲ್ಲದೆ ಪರದಾಡ್ತಾರೆ. ಅವ್ರಿಗೆ ಹೋಲಿಕೆ ಮಾಡಿದ್ರೆ ಮೂರೊತ್ತು ಊಟ, ಇರಲು ಒಂದು ಸೂರು, ಇದ್ದಿದ್ರಲ್ಲೇ ನೆಮ್ಮದಿ ಇರುವ ನಮ್ಮ ಲೈಫ್ ಬೆಟರ್ ಅನ್ಸೋಲ್ವಾ? ನಾವು ಯಾವತ್ತೂ ನಮಗಿಂತ ಕೆಳಗೆ ನೋಡಬೇಕು. ಹಾಗೆ ನಮ್ಮ ಜೀವನದ ಮೇಲೆ ನಮಗೆ ಆತ್ಮವಿಶ್ವಾಸ ಹೆಚ್ಚುತ್ತೆ. ಕ್ಷಿತ್ ಅವಳ ಹೆಗಲು ಬಳಸಿ, ನಿನಗೆ ನೀನೇ ಸಾಟಿ ದಯಾ. No one can fill your place. ಅವಳೇನೂ ಹೇಳಲಿಲ್ಲ. ಆಕಾಶ್ಗೆ ಮತ್ತೊಮ್ಮೆ ಹೃದಯಾಳ ವ್ಯಕ್ತಿತ್ವದ ಬಗ್ಗೆ ತಿಳಿಯುವ ಅವಕಾಶ ದೊರಕಿತ್ತು. ನೆಕ್ಸ್ಟ್ ಟೈಮ್ ಬರುವಾಗ ಮೊಬೈಲ್ ತರುವುದಾಗಿ ತಿಳಿಸಿ ಇಬ್ಬರೂ ಅಲ್ಲಿಂದ ಹೊರಟರು. ಶಾಲೆಯಿಂದ ಬಂದ ಮಕ್ಕಳಿಗೆ ಕ್ಷಿತ್ ಮತ್ತು ಆಕಾಶ್ ಇವಳಿಗಾಗಿ ತಂದಿದ್ದ ಹಣ್ಣು ತಿನಿಸುಗಳನ್ನು ನೀಡಿದವಳು ಇನ್ಮುಂದೆ ಒಂದು ಗಂಟೆ ಎಲ್ರಿಗೂ ಫ್ರೀಯಾಗಿ ಟ್ಯೂಷನ್ ಮಾಡುವುದಾಗಿ ತಿಳಿಸಿದ್ಲು. ಆ ವಠಾರದ ಎಷ್ಟೋ ಜನಕ್ಕೆ ಒಂಥರ ನೆಮ್ಮದಿಯ ಭಾವ ಆವರಿಸಿತು. ಫ್ರೀಯಾಗಿ ನಮ್ಮ ಮಕ್ಕಳಿಗೆ ಪಾಠ ಮಾಡೋದು ಅಲ್ಲದೆ ಇಂಗ್ಲೀಷ್ ಹೇಳ್ಕೊಡ್ತಾಳೆ ಅನ್ನೋದೇ ಅವ್ರಿಗೆ ಇನ್ನರ್ಧ ನೆಮ್ಮದಿ ತರಿಸಿದ್ದಂತೂ ಸುಳ್ಳಲ್ಲ. ಒಂದು ಗಂಟೆ ಪಾಠ, ಒಂದು ಗಂಟೆ ಮಕ್ಕಳ ಜೊತೆಗೆ ಆಟ ಆಡುವವಳು ಎಲ್ಲವನ್ನೂ ಮರೆತು ಬಿಡ್ತಿದ್ಲು. ಅದರಲ್ಲೂ ಸುಮನ್, ಪವನ್ ಮತ್ತು ಹರ್ಷಿಣಿ ರಾತ್ರಿ ಹೃದಯಾಳ ಮನೆಯಲ್ಲಿ ಊಟ ಮುಗಿಸಿನೇ ಹೋಗ್ತಿದ್ದದ್ದು. ಅವಳಿಗೆ ತಿಳಿಯದೆ ಹೃದಯಾಳ ಹೃದಯದಲ್ಲಿ ಸಾಮ್ರಾಟ್ ತನ್ನ ಸ್ಥಾನ ಪಡೆದುಕೊಂಡಿದ್ದ. ಅವಳಲ್ಲಿ ಹೊಸದಾದ ನವಿರಾದ ಮನಸ್ಸಿನಲ್ಲಿ ಸಾಮ್ರಾಟ್ ಹೆಸರ ಉಚ್ಚರಿಸುತ್ತಲೇ ಪುಳಕಿತಗೊಳ್ತಿದ್ಲು. ಅವಳ ಅವಸ್ಥೆ ಕಂಡು ಅವಳೇ ನಗುವಂತೆ ಮಾಡ್ತಿತ್ತು. ಅರೆ ಹೃದಯ, ಏನಾಯ್ತು ನಿಂಗೆ? ಇದೆಲ್ಲ ತಪ್ಪು. ಆಕಾಶಣ್ಣ ಯಾವುದೇ ಹುಡುಗಿನ ಇಷ್ಟಪಡ್ತಾ ಇಲ್ಲ ಅಂತೇನೋ ಹೇಳಿದರು. ಆದರೆ ಇವ್ರಿಗೆ ಗೊತ್ತಿಲ್ಲದೆ ಯಾರನ್ನಾದರೂ ಪ್ರೀತಿ ಮಾಡ್ತಿದ್ರೆ? ನಾನು ಸುಮ್ಮನೆ ಇಲ್ಲದ ಆಸೆ ಬೆಳೆಸ್ಕೊಂಡು ಯಾಕೆ ನೋವು ಪಡಬೇಕು? ಬೇಡಪ್ಪ. ರಾತ್ರಿ ಸಾಮ್ರಾಟ್ ಮನೆಗೆ ಬಂದಾಗ 10ರ ಸುಮಾರು. ಇನ್ನೂ ಮಲಗಿರಲಿಲ್ಲ. ನಾಳೆ ಮಾಡುವ ಅಡುಗೆ ಬಗ್ಗೆ ತಯಾರಿ ನಡೆಸ್ತಿದ್ಲು. ಕಿಟಕಿಯಲ್ಲಿ ಅವನ ಮುಖ ಕಂಡು ತಂತಾನೇ ಅವಳ ಮುಖ ಅರಳಿದ್ದಂತೂ ಸುಳ್ಳಲ್ಲ. ಬಾಗಿಲು ತೆರೆದವಳು ಎಂದಿನಂತೆ ಅವಳ ಮುಖದ ತುಂಬ ನಗು ಸೂಸಿ, ಹಾಯ್ ಮಿಸ್ಟರ್ ಸಾಮ್ರಾಟ್. ಇವನು ಕೂಡ ಎಂದಿನಂತೆ ಹ್ಞೂ ಅಂದರೂ ಇಂದು ಅವನ ಮುಖದಲ್ಲಿ ಸ್ವಲ್ಪ ಕೆಲಸದ ಸುಸ್ತು ಹೆಚ್ಚಿತ್ತು. ಆಕಾಶ್ ಸ್ವಲ್ಪ ಜಾಸ್ತಿ ಕ್ಲಾಸ್ ತೆಗೆದುಕೊಂಡ ಪರಿಣಾಮ ಊಟ ಮನೆಯಲ್ಲೇ ಮಾಡುವೆನೆಂದು ಬಂದಿದ್ದ. ಕೈಕಾಲು ತೊಳ್ಕೊಂಡು ಬಾ, ಊಟ ಮಾಡೋಣ. ಮರು ಮಾತನಾಡದೆ ಹೋದವ ನಿಮಿಷದಲ್ಲೇ ಬಂದಿದ್ದ.
ಹಾರ್ಟ್ ಊಟ ಹೊರಗಡೆ ತಗೊಂಡು ಬಾ, ಬೆಳದಿಂಗಳು ಚೆನ್ನಾಗಿದೆ. ಜಾಗ ಕೂಡ ವಿಶಾಲವಾಗಿದೆ, ಚಂದ ಗಾಳಿ ಬರ್ತಿದೆ. ಇವಳು ತಗೊಂಡಿದ್ದು ಸಂತೋಷದಲ್ಲೇ. ಆದರೂ ಅವನ ಉದ್ದೇಶ ಅವಳ ಕೈನಲ್ಲಿ ಹೆಚ್ಚು ಕೆಲಸ ಮಾಡಿಸುವುದಾಗಿತ್ತು. ಬೆಳದಿಂಗಳ ರಾತ್ರಿಯಲ್ಲಿ ನಕ್ಷತ್ರದ ಹೊದಿಕೆಯಲ್ಲಿ ನಮ್ಮ ಜೋಡಿಯ ಬೆಳದಿಂಗಳೂಟ ನಡೆಯುತ್ತಿತ್ತು. ಏನೋ ಅಪರೂಪಕ್ಕೆ ಊಟ ಮಾಡ್ತಿದ್ದಾರೆ, ನೀವ್ಯಾರು ಕಣ್ಣು ಹಾಕಬೇಡಿ ಆಯಿತಾ? ಅವನಿಗೆ ಹಸಿವಾಗಿದ್ದೇನೋ ನಿಜ, ಆದರೆ ಅವಳು ಮಾಡಿದ ಊಟ ಅಷ್ಟು ರುಚಿ ಇರಲಿಲ್ಲ. ಆದರೆ ಹೇಳಬೇಕು ಎಂದರೂ ಅವನ ಹಸಿವು ಬಿಡಲಿಲ್ಲ. ಅವಳು ಒಂದು ತಟ್ಟೆಗೆ ಬಡಿಸಿಕೊಂಡ್ಳು. ಏನೋ ಕಡಿಮೆ ಇದೆ ಅಲ್ಲ? ಎಲ್ಲವೂ ಕಡಿಮೆ ಇತ್ತು. ಆದರೂ ಮಾತನಾಡದೆ ತಿನ್ನುತ್ತಿದ್ದ ಪತಿಯನ್ನು ನೋಡಿ ಮನದಲ್ಲೇ ಹರ್ಷಿಸಿದ್ಲು. ಆದರೆ ಅವನಷ್ಟು ತಿನ್ನುವಂತೆ ಊಟ ಇರಲಿಲ್ಲ. ಪಾಪ ಇದನ್ನು ಮಕ್ಕಳು ಹೇಗೆ ತಿಂದ್ರೋ ಯೋಚನೆ ಮಾಡುವಂತಾಯಿತು ಅವಳಿಗೆ. ಊಟ ಗಡತ್ತಾಗಿ ಮಾಡಿದವ ಒಳ್ಳೆ ಮೂಡ್ನಲ್ಲಿದ್ದ ಅನ್ಸತ್ತೆ. ಅದಕ್ಕೆ ಏನೂ ಮಾತನಾಡದೆ ಹೋಗಿ ಮಲಗಿಬಿಟ್ಟ. ಎಲ್ಲವೂ ಎತ್ತಿಟ್ಟು ಸುಂದರ ಕನಸುಗಳನ್ನು ತನ್ನದಾಗಿಸಿ ಮಲಗುವಷ್ಟರಲ್ಲಿ ಮಧ್ಯರಾತ್ರಿಯಾಗಿತ್ತು ಹೃದಯಳ ಪಾಲಿಗೆ. ಆದರೆ ಅಂದು ತುಂಬ ಸಂತೋಷದಲ್ಲಿದ್ಲು. ಬೆಳಗ್ಗೆ 5ಕ್ಕೆ ಎದ್ದವಳು ಸಾಮ್ರಾಟ್ಗೆ ಒಂದು ಲೆಟರ್ ಬರೆದಿಟ್ಟು ಆದಷ್ಟು ಬೇಗ ಬರುವೆನೆಂದು ಮನೆಯಿಂದ ಹೊರಟವಳು ತನ್ನಪ್ಪ ಮತ್ತು ಅಣ್ಣ ವಾಕಿಂಗ್ ಮಾಡುವುದನ್ನು ದೂರದಲ್ಲೇ ನೋಡಿ ಹತ್ತಿರ ಹೋಗಿ ಅವರಿಗೆ ತೊಂದರೆ ಮಾಡಲಿಚ್ಛಿಸದೆ ಕಣ್ಣೀರು ಒರೆಸುತ್ತಾ ಬಂದ ಆಟೋದಲ್ಲೇ ವಾಪಸ್ಸಾಗಿದ್ದಳು. ಅವಳು ಹೋಗಿ ಬಂದದ್ದು ಗೊತ್ತಾದರೂ ಅವನೇನು ಕೇಳಲಿಲ್ಲ. ಗೊತ್ತಿಲ್ಲದವನಂತೆ ಸುಮ್ಮನಿದ್ದ. ಮಾವಾ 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 ಇಡೀ ಬಂಗಲೆಯ ಟಾಪ್ ಹಾರುವಂತೆ ಅರಚುತ್ತಾ ಬಂದಳು ಲಯ. ಸುಗುಣಾರ ಅಣ್ಣನ ಮಗಳು, ಸಾಮ್ರಾಟ್ನ ಫ್ಯೂಚರ್ ಹೆಂಡ್ತಿ ಅಂತ ಮನೆಯವರು ಫಿಕ್ಸ್ ಆಗಿದ್ರು. ಹೊರಗಡೆ ಬಂದ ಆಕಾಶ್ ಮುಂದೆ ಲಗೇಜ್ ಸಮೇತ ಹಾಜರಾಗಿದ್ಲು ಲಯ. ಅರೆ ಲಯ, ನೀನು ಯಾವಾಗ ಬಂದೆ? ಅಣ್ಣ ಜಸ್ಟ್. ಎಲ್ಲಿ ವಿಜು ಮಾವ? ಇವಾಗ ಆಕಾಶ್ಗೆ ನಿಜಕ್ಕೂ ಸಂಕಟ ಶುರುವಾಯಿತು ಅನ್ನಿಸ್ತು. ಮುಂದುವರಿಯುವುದು. ಎಲ್ಲರಿಗೂ ಧನ್ಯವಾದಗಳು. ಕತೆ ಹೇಗೆ ಬರ್ತಿದೆ ಅಂತ ತಪ್ಪದೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. Thank you. ಮತ್ತೊಮ್ಮೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.